ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ಮೇ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕುಂಭರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಎಂಪ್ರೆಸ್ ಕಾರ್ಡ್ ಬಂದಿದೆ. Empress card is a pregnancy card ಅಂತ ಹೇಳ್ತೀವಿ. ಕೇರ್ಫುಲ್ ಆಗಿರಿ, ಬೇಬಿ ಬೇಕಿಲ್ಲ ಅಂದರೆ. Empress card is a marriage card ಅಂತ ಹೇಳ್ತೀವಿ. ರೀಸೆಂಟ್ಲಿ ಮ್ಯಾರೇಜ್ ಆಗಿರ್ಬೋದು. ಸೆಕೆಂಡ್ ಕಾರ್ಡ್ ನನಗೆ ಮೂನ್ ಕಾರ್ಡ್ ಬಂದಿದೆ. ಗುಡ್ ಹೆಲ್ತ್ ಅಂತ ಹೇಳ್ತೀನಿ, ಸೇವಿಂಗ್ಸ್ ಅಂತ ಹೇಳ್ತೀವಿ, ಕಮಿಟ್ಮೆಂಟ್ಸ್ ತೋರಿಸ್ತಾ ಇದೆ. ಯಾರ ಜೊತೆನಾದರೂ ಕನೆಕ್ಟ್ ಆಗಿರ್ಬೋದು ಜೂನ್ ಜುಲೈಯಲ್ಲಿ. ಡೇಟಿಂಗ್ ಅಂತ ಹೇಳ್ತೀನಿ ನಾನು. ಟಾಕಿಂಗ್ ಟು ಸಮ್ ಒನ್ ಲಾಂಗ್ ಟೈಮಿಂದ, ತುಂಬ ಸಮಯದಿಂದ ಯಾರ ಜೊತೆನೋ ಮಾತಾಡ್ತಾ ಇದ್ದೀರಾ ಅಂಥ ವ್ಯಕ್ತಿ ಜೊತೆ ಕಮ್ಯುನಿಕೇಷನ್ ಸ್ಟ್ರಾಂಗ್ ಆಗುತ್ತೆ, ಕಮಿಟ್ಮೆಂಟ್ ಬರುತ್ತೆ. ಥರ್ಡ್ ನನಗೆ ಸನ್ ಕಾರ್ಡ್ ಬಂದಿದೆ. ಫೋರ್ತ್ ಹೌಸಲ್ಲಿ ಸೂರ್ಯ ಇದ್ದಾನೆ ಅಂತ ಹೇಳ್ತೀನಿ. ಸಾರ್ಟ್ ಆಫ್ ಇಲ್ಯುಮಿನೇಷನ್ ಅಂತ ಹೇಳುತ್ತೆ. ನಿಮಗೆ ಬ್ರೇಕಿನ ಅಗತ್ಯ ಇದೆ ಅಂತ ಹೇಳ್ತೀನಿ. ನೀಡ್ ಸಮ್ ಬ್ರೇಕ್ ಅಂತ ಹೇಳ್ಬೋದು. ವೆಕೇಷನ್ಸಿಗೆ ಹೋಗಿ ರೆಸ್ಟ್ ಮಾಡಿ ಅಂತ ನಾನು ಹೇಳ್ತೀನಿ ಕುಂಭರಾಶಿಯವ್ರಿಗೆ. What makes you feel good ಅದನ್ನು ನೀವು ಮಾಡಿ ಅಂತ ಹೇಳ್ತೀನಿ ನಾನು. ಸನ್ ಕಾರ್ಡ್ ಫ್ಯಾಮ್ಲಿ, ಕಿಡ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ. ಬೀಚಲ್ಲಿ ಬೀಚ್ ಇರುವಂಥ ಪ್ಲೇಸಸ್ನ ರೀಪ್ರೆಸೆಂಟ್ ಮಾಡುತ್ತೆ. ಸನ್ನಿ ಪ್ಲೇಸಸ್ ಅಂತ ಹೇಳ್ಬೋದು. ಫಿಫ್ತ್ ಫೋರ್ತ್ ನನಗೆ ಫೈವ್ ಆಫ್ ಕಪ್ಸ್ ಬಂದಿದೆ. ಫಿಫ್ತ್ ನನಗೆ ಟವರ್ ಕಾರ್ಡ್ ಬಂದಿದೆ. ಸಮ್ಮನ್ ಮಿಸ್ you ಅಂತ ಹೇಳುತ್ತೆ. ಈ ಆರು ತಿಂಗಳ ಹಿಂದೆಯಿಂದ ಯಾರೋ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ತುಂಬ ಏನು ಹೇಳ್ತಾರೆ, ತುಂಬ ಅಂದರೆ ತುಂಬ ಅಂತ ಹೇಳ್ತೀನಿ. ತುಂಬ ಬಿಗ್ ಗ್ಯಾಪ್ ಆಗಿದೆ, ನಿಮ್ಮ ವ್ಯಾಲ್ಯೂ ರಿಯಲೈಸ್ ಆಗಿದೆ ಅವ್ರಿಗೆ ಅಂತ ಹೇಳ್ಬೋದು. ಬ್ರೇಕಿಂಗ್ ಬೆರಿಯರ್ಸ್, ಇಲ್ಲಿವರೆಗೂ ಸೈಲೆಂಟ್ ಆಗಿದ್ರಿ, ನೋ ಕಮ್ಯುನಿಕೇಷನಲ್ಲಿದ್ದರೂ ಕೂಡ ಅವರು ನಿಮ್ಮ ಹತ್ರ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಬೋದು, ಅಥವಾ ಆ ಥರ ವ್ಯಕ್ತಿ ಜೊತೆ ನೀವು ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ಟವರ್ ಕಾರ್ಡ್ ಬಂದರೆ ನೀವು ಯಾರ ಜೊತೆನಾದ್ರು ಇದ್ದರೆ, ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಮಾತ್ರ. ರಿಲೇಷನ್ಶಿಪ್ಪಲ್ಲಿದ್ದರೆ ನೀವು ತುಂಬ ವಿಷಯಗಳನ್ನ ಏನು ಹೇಳ್ತೀವಿ, ಸ್ಕಿನಾರಿಯೋಸ್ನ ತೆಗೆದ್ಬಿಟ್ಟು ನಿಮ್ಮ ಮನಸ್ಸಲ್ಲೇ ಮೆಲ್ಕು ಹಾಕ್ಕೊಂಡು ರಿಯಲೈಸ್ ಮಾಡ್ಕೊಳ್ಳಿ. ಸಮ್ಒನ್ ಯಾರೋ ನಿಮ್ಮನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಕಾರ್ಡ್ ಹೇಳುತ್ತೆ. ಎಲ್ರಿಗೂ ಅಲ್ಲ, ಕೆಲವ್ರಿಗೆ. ನೀವು ತುಂಬ ವಿಷಯಗಳನ್ನ ಯೋಚನೆ ಮಾಡಿ ಅಂತ ಹೇಳ್ತೀನಿ. ನಾನು ಹೇಳ್ತಾ ಇದ್ದೀನಿ ಅಂದ ತಕ್ಷಣ ಎಲ್ರಿಗೂ ಅನ್ವಯಿಸಲ್ಲ. ಸೊ ಕಾರ್ಡಲ್ಲಿ ಸ್ಟ್ರಾಂಗಾಗಿ ಶೋ ಆಗ್ತಾ ಇದೆ. ಸಮ್ಒನ್ ತುಂಬ ವರ್ಷಗಳಿಂದ ನಿಮ್ಮನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಇನ್ನೋಸೆನ್ಸ್ನ ಅವರು ಮ್ಯಾನಿಪುಲೇಟಿವ್ ಆಗಿ ಬಳಸ್ಕೊಳ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸಿಕ್ಸ್ ನನಗೆ ಸ್ಟ್ರೆಂತ್ ಕಾರ್ಡ್ ಬಂದಿದೆ.
ಮೇ ಬಿ ಪೇಷನ್ಸ್ನ ಅಗತ್ಯ ಇದೆ. ನೀವು ಆಲ್ರೆಡಿ ಪೇಷನ್ಸಿಂದ ಇದ್ದೀರಾ ಅಲ್ಲಿ, ಮೇ ಬಿ ಅವ್ರು ಚೇಂಜ್ ಆಗ್ತಾರೆ, ಇದು ವರ್ಕೌಟ್ ಆಗುತ್ತೆ ಅಂತ ಕೆಲವರು ಕೆಲವೊಂದು ರಿಲೇಷನ್ಶಿಪ್ಗೆ ಹೇಳ್ತಾ ಇದ್ದೀನಿ. ಸ್ಟ್ರೆಂತ್ ಕಾರ್ಡ್ ಇರೋದ್ರಿಂದ ಸ್ಟ್ರಗಲ್ ಹೇಳ್ತೀನಿ ನಾನು. ಸೆವೆಂತ್ ನನಗೆ ಫೋರ್ ಆಫ್ ವಾಂಡ್ಸ್ ಬಂದಿದೆ. ಪ್ರೊಟೆಕ್ಟ್ the mind ಅಂತ ಹೇಳ್ತೀನಿ. ಫೋರ್ ಆಫ್ ವಾಂಡ್ಸ್ ಮದುವೆನ ರೀಪ್ರೆಸೆಂಟ್ ಮಾಡುತ್ತೆ, ಅಥವಾ ಮನೆ ಕಟ್ತಾ ಇದ್ದಿ ಇರ್ಬೋದು ನೀವು ಕುಂಭರಾಶಿಯವರು, ಕಟ್ಟಬೇಕು ಅಂತ ಅಂದ್ಕೊಂಡ್ರು ಕೂಡ ರೀಪ್ರೆಸೆಂಟ್ ಮಾಡುತ್ತೆ. ಸಮ್ ಒನ್ ರೀಚ್ ಔಟ್ ಅಂತ ಹೇಳ್ತೀನಿ. ಯಾರಾದರೂ ನಿಮಗೆ ರೀಚ್ ಔಟ್ ಆಗ್ತಾರೆ, ನಿಮ್ಮನ್ನು ಯಾವಾಗಲೂ ಟೆಸ್ಟ್ ಮಾಡ್ತಾ ಇರ್ತಾರೆ. ಮೇ ಬಿ ನೀವು ಮ್ಯಾರಿಡ್ ಆಗಿರ್ಬೋದು, ಅನ್ಮ್ಯಾರಿಡ್ ಆಗಿರ್ಬೋದು, ಯಾವ ಸಿಚುವೇಷನಲ್ಲಿ ಯಾರ ಹತ್ರ ಹೇಗೆ ಮಾತಾಡ್ತೀರಾ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ, ಚೇಂಜ್ ಆಗಿದ್ದೀರಾ ಇಲ್ವಾ ಅಂತ. ಆ ಥರ ರಿಲೇಷನ್ಶಿಪ್ಪಲ್ಲಿ ನೀವು ಇರಬೇಕಂತ ಯೋಚನೆ ಮಾಡಿ. ಯಾವಾಗಲೂ ನಿಮ್ಮನ್ನೇ ಟೆಸ್ಟ್ ಮಾಡೋದು, ಅವರೆಷ್ಟು ಈ ರಿಲೇಷನ್ಶಿಪ್ಗೆ ಎಫರ್ಟ್ ಹಾಕ್ತಾ ಇದ್ದಾರೆ, ಅವರೆಷ್ಟು ಕಾಂಪ್ರಮೈಸ್ ಆಗಿದ್ದಾರೆ, ಇಲ್ಲ ನಾನು ಇದ್ದಾಗೆ ಇರ್ತೀನಿ, ಎಲ್ಲ ಚೇಂಜಸ್ನು ನೀನೇ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂದರೆ ನೀವು ಏನಂತ ಅಂದ್ಕೊಳ್ತೀರೋ ನಿಮ್ಮೇಲೆ ಬಿಟ್ಟಿರೋದು. ಏಟ್ ನನಗೆ ತ್ರೀ ಆಫ್ ಸಾರ್ಡ್ಸ್ ಬಂದಿದೆ. They feel losing you ಅಂತ ಕಾರ್ಡ್ ಹೇಳುತ್ತೆ. ಆಲ್ರೆಡಿ ಅವ್ರಿಗೆ ನಿಮ್ಮನ್ನು ಕಳ್ಕೊಳ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಕೆಲವ್ರಿಗೆ. ಪ್ಯಾನಿಕ್ ಅಟ್ಯಾಕ್ ಹೇಳ್ತೀನಿ ನಿಮಗೂ ಅದರ್ ಪರ್ಸನ್ಗೂ. ಅಯ್ಯೋ ನಾನು ಅವ್ರನ್ನ ಕಳ್ಕೊಂಡ್ಬಿಟ್ಟೆ, ಅಯ್ಯೋ ನಾನು ಒಂಟಿ ಆಗಿಬಿಟ್ಟೆ, ನಾನು ಏನು ಮಾಡಲಿ ಈಗ, ಹೇಗೆ ಹೇಗೆ ಜೀವನ ಮಾಡಲಿ, ಏನು ಮಾಡಲಿ ನಾನು ಮುಂದೆ, ಆ ಥರ ಪ್ಯಾನಿಕ್ ಅಟ್ಯಾಕ್ಸ್ ಬರ್ಬೋದು. ಲೈಫಲ್ಲಿ ಗುಡ್ ಡೇಸ್ ಬ್ಯಾಡ್ ಡೇಸ್ ಎಲ್ರಿಗೂ ಇರುತ್ತೆ, ನನಗೂ ಇರುತ್ತೆ. ಕೆಲವೊಮ್ಮೆ ಕೇಳ್ತಾ ಇರ್ತೀರ ಯಾಕೆ ನಾನು ಎವ್ರಿ ಮಂತ್ ವೀಡಿಯೋಸ್ ಹಾಕೋದಿಲ್ಲ ಅಂತ ಹೇಳಿ. ಕೆಲವೊಂದು ಟೈಮ್ ತುಂಬಾ ಕಷ್ಟ ಲೈಫ್ ಅಂತ ಅನಿಸ್ಬಿಡುತ್ತೆ. ಸೊ ಆವಾಗ ನಾನು ನೆನ್ಪು ಮಾಡ್ಕೊಳ್ತೀನಿ, ನಿಮಗೆ ಏನು ಹೇಳ್ತೀನಿ ನಾನು, ಲಾ ಆಫ್ ಅಟ್ರ್ಯಾಕ್ಷನ್ನ ಯೂಸ್ ಮಾಡಿ ಸಿಂಪ್ಲಿ ವುಲ್ಫ್ ಮ್ಯಾಜಿಕ್ ಬಿಗಿನ್ ನಾವು ಅಂತ ಹೇಳ್ತಾ ಬನ್ನಿ, ಲೈಫ್ ಸೆಟಲ್ ಆಗುತ್ತೆ. ಟೈಮ್ ಕೊಡಿ ಎಲ್ಲದಕ್ಕೂ ಅಂತ ಹೇಳ್ತೀನಿ. ಇವಾಗಲೂ ಅದನ್ನೇ ಹೇಳ್ತೀನಿ, ಟೈಮ್ ಕೊಡಿ. All the best.